ಕರ್ನಾಟಕದಲ್ಲಿ ಇರೋ ಕಾನೂನಿಗೆ ಅಧಿಕಾರಿಗಳು ಕೊಡ್ತಿಲ್ವಾ ಬೆಲೆ? ಚಾಮರಾಜನಗರ ಜಿಲ್ಲೆಯಲ್ಲಿ ನಡೀತಿದೆ ಅಕ್ರಮ ಗೋಸಾಗಾಟನೆ. ನಮ್ಮ ಕರ್ನಾಟಕದಲ್ಲಿ ಗೋಹತ್ಯೆ ನಿಷೇಧ ಕಾಯ್ದೆ ಇದ್ರೂ ಸಹ ಕಾನೂನಿಗೆ ಕ್ಯಾರೆ ಅನ್ನದೆ ಅಕ್ರಮವಾಗಿ ಇವತ್ತಿಗೂ ಸಹ ಇಂತಹ ಕೆಲಸಗಳು ನಡೀತಾ ಇವೆ. ಚಾಮರಾಜನಗರ ಜಿಲ್ಲೆಯ ಸುತ್ತಮುತ್ತಲಿನ ಗ್ರಾಮಗಳ ಸಂತೆಯಲ್ಲಿ ಗೋವುಗಳನ್ನು ಖರೀದಿ ಮಾಡುವುದು ಕೆಲವರ ಕಾಯಂ ಕೆಲಸ. ಇವರೇನೋ ಹಸುಗಳನ್ನ ಖರೀದಿ ಮಾಡಿ ವ್ಯವಸಾಯ ಮಾಡ್ತಾರೆ ಅಥವಾ ಹಾಲಿನ ಕೃಷಿ ಮಾಡ್ತಾರೆ ಅಂತ ಅನ್ಕೋಬೇಡಿ. ಇವರು ಸಖತ್ ಕದೀಮರು ಕಣ್ರಿ. ಸಂತೆಯಲ್ಲಿ ಖರೀದಿ ಮಾಡಿದ್ದ ಹಸುಗಳನ್ನ ಚಿಕ್ಕ ಚಿಕ್ಕ ವಾಹನಗಳಲ್ಲಿ ಯಾರಿಗೂ ಅನುಮಾನ ಬಾರದ ರೀತಿಯಲ್ಲಿ ನಮ್ಮ ಚಾಮರಾಜನಗರ ಜಿಲ್ಲೆಯ ಗಡಿಭಾಗಕ್ಕೆ ಸಾಗಿಸ್ತಾರೆ. ಅಲ್ಲಿಂದ ತಮಿಳುನಾಡು ಮುಖಾಂತರ ಕೇರಳದ ಕಸಾಯಿ ಖಾನೆಗೆ ಯಾರದೇ ಭಯ ಇಲ್ಲದೆ ತಲುಪಿಸಿಯೇ ಬಿಡ್ತಾರೆ ನೋಡಿ ಈ ಕದೀಮರು. ಚೆಕ್ಪೋಸ್ಟ್ನಲ್ಲಿ ಇವರನ್ನ ಪ್ರಶ್ನೆ ಮಾಡೋರೇ ಇಲ್ಲ. ಇಲ್ಲಿ ಇವರದೇ ಕಾನೂನು, ಇವರದೇ ಆರ್ಭಟ. ಯಾರಾದ್ರೂ ಕೇಳೋಕೆ ಹೋದ್ರೆ ಹಾಕ್ತಾರೆ ನೋಡಿ ಅವಾಸ್. ಇಷ್ಟೆಲ್ಲ ಗೊತ್ತಿದ್ರೂ ಅಲ್ಲಿನ ಅಧಿಕಾರಿಗಳು, ಸ್ಥಳೀಯ ಶಾಸಕರು ಕೈಕಟ್ಟಿ ಕುಳಿತಿದ್ದಾರಾ ಅನ್ನೋದೇ ಯಕ್ಷ ಪ್ರಶ್ನೆ. ಇಲ್ಲಿನ ಅಧಿಕಾರಿಗಳ ಕಣ್ಣಿಗೆ ಈ ಕದಿಮರು ಕಾಣಿಸೋದೇ ಇಲ್ವಾ, ಇಲ್ಲ ಎಲ್ಲ ಗೊತ್ತಿದ್ರೂ ಗೊತ್ತಿಲ್ಲದೆ ಇರೋ ತರ ಇದ್ದಾರಾ ಅನ್ನೋದೇ ಗೊತ್ತಾಗ್ತಿಲ್ಲ. ಇದಕ್ಕೆಲ್ಲ ಅಲ್ಲಿನ ಅಧಿಕಾರಿಗಳು, ಶಾಸಕರು ಉತ್ತರ ಕೊಡ್ಬೇಕಾಗುತ್ತೆ.